ನಮಸ್ಕಾರ ಎಲ್ಲ ಆತ್ಮಬಂಧುಗಳಿಗೆ. ಓಶೋ ಮುಂಜಾನೆಯ ಬೆಳಕಿನಲ್ಲಿ First in the morning, Day 4, ದಿನ 4. ನಾವು ಯಾರೂ ಅಪರಿಚಿತರಲ್ಲ, ಹೊರಗಿನವರೂ ಅಲ್ಲ. ನಾವು ಅಸ್ತಿತ್ವದ ಭಾಗವಾಗಿದ್ದೇವೆ. ಇದು ನಮ್ಮ ಮನೆ. ನಾವು ಇಲ್ಲಿ ಆಕಸ್ಮಿಕವಾಗಿಲ್ಲ. ನಾವು ಇಲ್ಲಿ ಇದ್ದೇವೆ ಕಾರಣ ಇರುವಿಕೆಗೆ ನಮ್ಮ ಅಗತ್ಯವಿದೆ. ನಾವು ಇಲ್ಲಿದ್ದೇವೆ. ನಾವು ಇಲ್ಲಿ ಮೊದಲ ಸಾಲಿನಲ್ಲಿ ಇರಬೇಕೆಂದು ಅಸ್ತಿತ್ವವು ಬಯಸಿದೆ. ಅದು ಅಸ್ತಿತ್ವದ ಸಂಕಲ್ಪವಾಗಿದೆ. ಆದುದರಿಂದ ಯಾರೂ ತಾವು ಹೊರಗಿನವರು ಎಂದು ಭಾವಿಸಬೇಕಿಲ್ಲ. ಇಂದು ಮನುಕುಲವು ಎದುರಿಸುತ್ತಿರುವ ಬಹಳ ಮೂಲಭೂತ ಸಮಸ್ಯೆಗಳಲ್ಲಿ ಇದೂ ಒಂದು. ವಿಶ್ವದಾದ್ಯಂತ ಪ್ರಜ್ಞಾವಂತ ಜನರು ಬಹಳವಾಗಿ ಚಿಂತಾಕ್ರಾಂತರಾಗಿ ಇದ್ದಾರೆ, ಕ್ಷೋಭೆಗೊಳಗಾಗಿದ್ದಾರೆ. ಆತಂಕಿತರಾಗಿ ಅವರು ಕೇಳುತ್ತಿರುವ ಪ್ರಶ್ನೆ, ನಾವು ಇಲ್ಲಿ ಇರುವುದಾದರೂ ಏತಕ್ಕೆ? ವಿಜ್ಞಾನದ ಪ್ರಕಾರ ನಾವು ಇಲ್ಲಿ ಇರುವುದು ಒಂದು ಆಕಸ್ಮಿಕ. ನಾವು ಆಕಸ್ಮಿಕವಾಗಿ ಇರುವುದಾದರೆ ಆಗ ನಾವು ಉಪಯೋಗಕ್ಕೆ ಬಾರದವರಾಗುತ್ತೇವೆ. ಆಗ ನಾವು ಇಲ್ಲಿರಲಿ ಅಥವಾ ಇಲ್ಲದಿರಲಿ ವ್ಯತ್ಯಾಸವೇನೂ ಇರುವುದಿಲ್ಲ. ಅಂತಹ ವ್ಯತ್ಯಾಸವೇನೂ ಇಲ್ಲವೆಂದರೆ ಆಗ ನಮ್ಮ ಜೀವನವು ಎಲ್ಲ ಅರ್ಥವಂತಿಕೆಯನ್ನು ಕಳೆದುಕೊಳ್ಳುತ್ತದೆ. ಹಾಗಾಗಿ ವಿಶ್ವದಾದ್ಯಂತ ಬದುಕಿಗೆ ಅರ್ಥವಿಲ್ಲವೆಂಬ ವಾತಾವರಣವಿದೆ. ಇದೆಲ್ಲವೂ 100 ವರ್ಷಗಳ ಹಿಂದೆ ನೀಟ್ಜೆ ಎಂಬುವರು ದೇವರು ಸತ್ತ ಎಂದು ಘೋಷಿಸಿದ ಮೇಲೆ ಪ್ರಾರಂಭವಾಯಿತು. ಅವರು ವಿಶ್ವದ ಇಂದಿನ ಜನರ ಮನಸ್ಸಿನ ಆಲೋಚನೆಯ ಧ್ವನಿಯಾಗಿಬಿಟ್ಟರು. ದೇವರು ಮೃತನಾಗಿದ್ದರೆ ಆಗ ಜೀವನವು ಅರ್ಥವಿಲ್ಲದ್ದಾಗುತ್ತದೆ. ಕಾರಣ ಯಾವುದೇ ಅರ್ಥಕ್ಕೆ, ವೈಶಿಷ್ಟ್ಯತೆಗೆ ದೇವರು ಎಂಬುದು ಮಾತ್ರ ಕಾರಣವಾಗಬೇಕಿರುತ್ತದೆ. ದೇವರನ್ನ ಕುರಿತು ಸಹಜವಾಗಿ ಹೇಳಬೇಕೆಂದರೆ ಕೇವಲ ಅರ್ಥ ಎಂಬುದನ್ನು ಬಿಟ್ಟು ಬೇರೇನೂ ಅಲ್ಲ. ಜೀವನವು ಅರ್ಥಪೂರ್ಣವಾಗಿರುತ್ತದೆ. ಇದುವೇ ದೇವರು ಎಂಬುದರ ಸಂಪೂರ್ಣ ಅರ್ಥ. ಧನ್ಯವಾದಗಳು.